ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತು ವೈಷ್ಣವಿನ ಬರ್ತಡೇಗೆ ನಾವೇನೇನು ಗಿಫ್ಟ್ ತೊಗೊಂಬಂದೇವಂತ ತೋರಿಸ್ತೇನೆ ಈ ವ್ಲಾಗ್ನ್ಯಾಗ. ನೋಡ್ರಿ, ಮತ್ತು ಹೆಂಗಿದಾವಂತ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಮ್ಮ ಅತ್ತೀರು ಮತ್ತು ನಮ್ಮ ಅತ್ತೀರ ಅಕ್ಕ ಮತ್ತು ನಮ್ಮಣ್ಣ ಮತ್ತು ಅವರ ವೈಷ್ಣವಿನ ದೊಡ್ಡಮ್ಮ ಎಲ್ಲರೂ ಏನೇನು ಗಿಫ್ಟ್ ಕೊಟ್ಟಿದ್ದಾರೋ ಮತ್ತು ಆಟಿಕೆ ಸಾಮಾನು ಕೊಟ್ಟಿದ್ದಾರೋ ಅಂತ ಒಂದು ಎಲ್ಲ ತೋರಿಸ್ತೇನು. ನಮ್ಮ ಅತ್ತಿರು, ಇದು ನಾನು ತೊಗೊಂಬಂದಿದ್ದ ಡ್ರೆಸ್ ಯಾವುದಂದ್ರೆ, ಆಕೆಗೆ ಪಿಂಕ್ ಕಲರ್ ಫ್ರಾಕ್ ತೊಗೊಂಬಂದಿದ್ದೆವು. ನೋಡ್ರಿ, ಪಿಂಕ್ ಕಲರ್ ಫ್ರಾಕ್, ಕೆಳಗಿಂದ ಮ್ಯಾಗ ಪಿಂಕ್ ಕಲರ್ ಫ್ರಾಕ. ಮತ್ತು ಇದು ಡೈಲಿ ಯೂಸಿಗೆ ಅಂತ ಇರಲಿ ಅಂತಂದು ಒಂದು ಸಿಂಪಲ್ ಆಗಿರೋದು ಫ್ರಾಕ್ ತೊಗೊಂಬಂದೇವಿ. ಇದು ಫ್ರಾಕು ಮತ್ತು ಇದು ಲೆಗಿನ್ಸ ಟಾಪ. ಇದು ಫ್ರಾಕಾಗಿ ಯೂಸ್ ಮಾಡ್ಬೋದು ನಾವು. ಮತ್ತು ಇದಕ್ಕೆ ಮೇಲೆ ಜಾಕೆಟ್ ಐತಿ ಮತ್ತು ಪ್ಯಾಂಟ್. ಪ್ಯಾಂಟ್ ಹಾಕಿದ್ರೂ ನಡಿತೈತಿ, ಹಾಕಲಿಲ್ಲ ಅಂದ್ರೂ ನಡಿತೈತಿ. ಇದು ಅಷ್ಟೇ ಸಿಂಪಲ್ಲಾಗಿ ಫ್ರಾಕ್ ಥರನೂ ಕಾಣ್ತೈತಿ. 2 ಇನ್ 1. ಇದು ನಮ್ಮ ಹತ್ತಿರ ತೊಗೊಂಬಂದಿರು. ನೆಕ್ಸ್ಟ್ ಇದು ನಮ್ಮ ಶೋಭಾಕ ತೊಗೊಂಬಂದಿದ, ಅಂದ್ರೆ ಅಪ್ಪಿಗಳು ಆಯಿ, ನಮ್ಮ ಹತ್ತಿರ ಅಕ್ಕ, ಇವು ಅವರು ತೊಗೊಂಬಂದಿದ್ದ ಡ್ರೆಸ್ ಇದು. ಇದು ಭಾಳ ಇದನ್ನೈತಿ, ಏನಂತಾರೆ ಇದು, ಕ್ರಶ್ ಒಳಗೆ ಐತಿ ಇದು ಟಾಪ. ಮತ್ತು ಅತಿ ಸ್ಮೂತ್ ಐತಿ. ಹುಡುಗಿ ಹಾಕೊಂಡ್ರೆ ಚಲೋ ಇದನ್ನು ಕಂಫರ್ಟೇಬಲ್ ಆಗಿ ಇರ್ತಾಳು. ಹಾಗಾಗಿ ಇದು ಕ್ರಶ್ ಫ್ರಾಕ್ ತೊಗೊಂಬಂದರು. ಮತ್ತು ಅವ್ರ ಮಮ್ಮಿ ಬರ್ತಡೇಗೆ ಏನೇನು ತೊಗೊಂಬಂದಾರಂದ್ರೆ, ವೈಷ್ಣವಿಗಳ ಮಮ್ಮಿ ಇದು ಟ್ರೆಡಿಷ್ನಲ್ ಲುಕ್ದಾಗಿರಲಿ ಅಂತಂದು ಒಂದು ಫ್ರಾಕ್ ತೊಗೊಂಬಂದಿದಾರು. ಟ್ರೆಡಿಷ್ನಲ್ ಲುಕ್ದಾಗಿರಲಿ ಅಂತಂದು ಫ್ರಾಕ್ ತೊಗೊಂಬಂದರು. ಚಂದ ಐತಿ ಇದು. ಎರಡು ತೊಗೊಂಬಂದಾರ ಅವ್ರ, ಯಾವ್ದು ಹಾಕಲಿ ಅಂತಂದು. ಎಲ್ಲಾನು ಫ್ರಾಕ್ ಚಂದ ಇದಾವು. ಇನ್ನು ಅಕ್ಕಿಗೆ ಕಂಫರ್ಟೇಬಲ್ ಆಗಿ ರಾತ್ರಿ ಪಾರ್ಟಿಗೆ ಯಾವ್ದು ಚಲೋ ಕಾಣಿಸ್ತೈತಿ ಅದನ್ನ ನೋಡಿ ಹಾಕಬೇಕು. ಇದು ಒಂದು ಅವರೇ ತಂದಿದ್ದಾರೆ, ಮಮ್ಮಿ ಪಪ್ಪ ಕೂಡಿ ತೊಗೊಂಬಂದವರು. ಇದು ಅಲ್ಲಿ ಫುಲ್ ಸ್ಮೂತ್ ಐತಿ ಮತ್ತು ಚಂದ ಐತಿ. ಇದು ಪಾರ್ಟಿ ವೇರ್ ಐತಿ. ಎಲ್ಲರೂ ಮನ್ಯಾಗಿನವ್ರು ಆಲ್ಮೋಸ್ಟ್ ಇದನ್ನು ಹಾಕೋನು ಅಂತ ಡಿಸೈಡ್ ಮಾಡೀವಿ. ನೋಡ್ಬೇಕು ಇನ್ನು ಸಾಯಂಕಾಲ ಏನಾಗ್ತೈತಿ, ಯಾವ್ದು ಹಾಕಬೇಕು ಅಂತಂದು. ಇದಿಷ್ಟು ವೈಷ್ಣವಿನ ಬರ್ತಡೇಗೆ ಬಂದಿರೋ ಡ್ರೆಸ್ಸಸ್. ಇನ್ನು ವೈಷ್ಣವಿನ ಬರ್ತಡೇಗೆ ನಮ್ಮ ಅತ್ತಿರು ಅವ್ರ ಮಮ್ಮಿಗೂ ಇರಲಿ ಅಂತಂದ ಡ್ರೆಸ್, ಒಂದು ಸೀರೆ ಕೊಡ್ಸಿದಾರು. ಆಕಿಗೂ ಅವ್ರ ಮಮ್ಮಿಗೆ ಇರಲಿ ಅಂತಂದ.
ಮಗಳಿಗಷ್ಟೇ ಯಾಕ ಅಂತಂದು ಅವ್ರ ಮಮ್ಮಿಗೇನು ತೊಗೊಂಬಂದಿದ್ದಾರೆ ಒಂದು ಸೀರೆ. ಮತ್ತು ಹಾಗೆ ಆಯಾ ಥರದ ರೂಪನ ಅಂತ ಹೇಳ್ಬೋದು. ಅವ್ರ ಪಪ್ಪಾಗನ ಪ್ಯಾಂಟ್ ಶರ್ಟು ಮತ್ತು ಇದನ್ನು ತೊಗೊಂಬಂದಿದ್ದಾರೆ. ಮತ್ತು ಇದು ನಮ್ಮ ಅತ್ತಿರ ಅಕ್ಕನು, ಅವರ ದೀಪಾವಳಿಗೆ ಅಕ್ಕ ಅಲ್ಲಿ ಬರ್ತಾಳಂತಂದು ಅಕ್ಕಿಗಂತ ಸೀರೆ ತಂದು ಇಟ್ಟಿರು. ಬಟ್ ಈಕಿ ದೀಪಾವಳಿಗೆ ಇಲ್ಲಿ ನಮ್ಮ ಮನೆಯಿಂದನ ರಿಟರ್ನ್ ಧಾರವಾಡಕ್ಕೆ ಬಂದಳು. ಹಾಗಾಗಿ ಈಕಿಗೆ ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ. ಆಕಿಗೆ ತಂದು ಇಟ್ಟಿದ್ದ ಸೀರೆ ಹಂಗೆ ಉಳೀತು. ಹಾಗಾಗಿ ಮತ್ತೆ ಅದನ್ನು ಈಗ ಇಲ್ಲಿ ಬಂದು ಕೊಟ್ಟು ಆಯಾರು ಮಾಡಿದಂಗೆ ಆಗ್ತೈತಿ ಎರಡು ಅಂತಂದು ಅವರು ಆಕಿಗೆ ಅಕ್ಕಾಗೊಂದು ಸೀರೆ ತೊಗೊಂಬಂದಿದ್ದಾರೆ. ಇದು ಸೀರೆ ಚಂದ ಐತಿ, ಇದು ಮೆಹಂದಿ ಕಲರ್ದಾಗ ಐತಿ, ಚಂದ ಐತಿ. ಆಕಿಗೆ ಆಟ್ಗಿ ಸಾಮಾನು ಏನೇನು ತೊಗೊಂಡೇವು ಅಂತಂದ್ರೆ, ಲಾಸ್ಟ್ ಟೈಮ್ ಗೋಲ್ಡು ಮತ್ತು ಸಿಲ್ವರ ಎಲ್ಲ ಕೊಟ್ಟಿದ್ದು ಫಸ್ಟ್ ಬರ್ತಡೇಗೆ. ಈಗ ಸ್ವಲ್ಪ ದೊಡ್ಡಾಕಿದ್ದಾಳು, ಹಂಗಂತಂದು ಸ್ವಲ್ಪ ಆಟ ಆಡೋ ಸಾಮಾನು ಕೊಡೋಣ ಅಂತಂದು ಆಟ್ಗಿ ಸಾಮಾನು ತೊಗೊಂಬಂದಿದ್ದು. ಸೈಕಲ್ ಆಲ್ರೆಡಿ ಆಕಿ ಕಡೆ, ವೈಷ್ಣವಿ ಕಡೆ ಇತ್ತು. ಹಾಗಾಗಿ ನಾವು ಈ ಥರದ ಸೈಕಲ್ ತೊಗೊಂಬಂದ್ವಿ. ಝೂಮ್ ಮಾಡಿ ತೋರಿಸಿ, ಎಲ್ಲಾನು ಕಂಪ್ಲೀಟ್ ಅದೇ ತೋರ್ಸೋದು ಹಿಂದಾಗ. ಈಗ ನೆಕ್ಸ್ಟ್ ಅವ್ರ ಅತ್ತಿ ನಂಗೆ ಬರೀ ಶೋಭಾಕಾಗ ಅತ್ತಿನ ಅಂತೇಳಿ, because ಸಾನುಗಕ್ಕೆ ಅವ್ರ ಅತ್ತಿರ ಆಗ್ತಾರು, ವೈಷ್ಣವಿಗೆ ದೊಡ್ಡಮ್ಮ ಆಗ್ತಾರು. ಅವ್ರ ದೊಡ್ಡಮ್ಮನ ಇದು ಸಣ್ಣ ಸೈಕಲ್ ತೊಗೊಂಬಂದಾರು. ಆಕಿ ಕಡೆ ಇರೋದು ವೈಷ್ಣವಿ ಕಡೆ ಈಗ ಸ್ವಲ್ಪ ಬೇರೆ ಥರದ್ದು ಐತಿ. ಇದು ಅಗದಿ ಲೈಟ್ ವೇಟ, ಈಸಿಯಾಗಿ ಮನ್ಯಾಗ ಅಕ್ಕಿನೂ ಹೊಡ್ಯಾಕ ಬರ್ತೈತಿ ಅಂತಂದು ಈ ಸೈಕಲ್ ಶೋಭಾಕ ಕೊಡ್ಸಿದಾರು. ಇದ ನಮ್ಮ ಅತ್ತಿ ತೊಗೊಂಬಂದಿದಾರು. ಎರಡು ಆಟಿಕೆ ಸಾಮಾನ ಚಲೋ ಇದಾವು. ನಾವು ವೈಷ್ಣವಿ ಬರ್ತಡೇಗೆ ತಂದಿರೋ ಡ್ರೆಸ್ಸ ಮತ್ತು ಗಿಫ್ಟ ಎಲ್ಲ ಹೆಂಗೆ ಅನಿಸಿದ್ದು ಹೇಳ್ರಿ. ಡ್ರೆಸ್ ಎಲ್ಲ ಒಂದ್ಕಿಂತ ಒಂದು ಚಂದ ಇದಾವು. ನಿಮಗೂ ಯಾವ ಡ್ರೆಸ್ ಎಲ್ಲಾದ್ರೊಳಗೆ ಇಷ್ಟ ಆಯಿತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಅದೇನಾಗೈತಿ.
ಹಾಂ, ರಾತ್ರಿ ಎಲ್ಲ ಇವು ಹಾರೋ ಅನ್ನೋರು.
ಈಗ ನಾವೆಲ್ಲರೂ ವಾಪಸ್ ನಮ್ಮ ಊರಿಗೆ ಬರಾತೇವಿ. ಬೆಳಿಗ್ಗೆ 7 ಗಂಟೆಗಂದ್ರನ ಬಿಟ್ಟಿದ್ದು, ಯಾಕಂದ್ರೆ ಬಸ್ ಎಲ್ಲ ರಶ್ ಆಗ್ತಾವಂತ ಅಂದ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಮತ್ತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. Bye friends.